ಸತತ ಮಳೆಯಿಂದ Bengaluru ಇನಲ್ಲಿ ನೂರಾರು ಅವಘಡ ಸಂಭವಿಸಿದ್ದು, ಮಳೆ ಹಾನಿ ಪ್ರದೇಶಗಳಲ್ಲಿ ಸಿಎಂ ಸಿದ್ದರಾಮಯ್ಯ ರೌಂಡ್ಸ್ ನಡೆಸಿದ್ದಾರೆ. ಮೊದಲಿಗೆ ನಾಗವಾರದ ವೀರಣ್ಣಪಾಳ್ಯದ ಜಂಕ್ಷನ್ ಬಳಿ ರಾಜಕಾಲುವೆ ವೀಕ್ಷಣೆ ಮಾಡಿದ ಸಿಎಂ ರಾಜಕಾಲುವೆ ಒತ್ತುವರಿ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡ್ರು. ಕೂಡಲೇ ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸುವಂತೆ ಆದೇಶ ಕೊಟ್ಟರು. ಇನ್ನು ಸಿಎಂ ಸಿದ್ದರಾಮಯ್ಯಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಕೆಜೆ ಜಾರ್ಜ್ ಹಾಗೂ ಅಧಿಕಾರಿಗಳು ಸಾಥ್ ನೀಡಿದರು. ಸಿಎಂ ಡಿಸಿಎಂ ಮಳೆ ಹಾನಿ ವೀಕ್ಷಣೆಗೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ. Bengaluru ಇನಲ್ಲಿ ಮಾತನಾಡಿದ Ashwath Narayan, CM DCM city rounds ಒಂದು ದೊಡ್ಡ ನಾಟಕ, ಇವರ ದುರಾಡಳಿತದಿಂದಲೇ Bengaluru ಇಗೆ ಈ ಒಂದು ದುಸ್ಥಿತಿ ಬಂದಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. Bengaluru ಇಗೆ ಅಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಕನಿಷ್ಠ ರಾಜಕಾಲುವೆಗಳ ಹೂಳು ತೆಗೆಯೋದಕ್ಕೆ ಇವರ ಕೈಲಿ ಆಗಿಲ್ಲ. Bengaluru ಮುಳುಗೋದಕ್ಕೆ ಕಾಂಗ್ರೆಸ್ ನಾಯಕರೇ ಕಾರಣ. ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ನಿಂದ Bengaluru ಇಗೆ ಏನೂ ಪ್ರಯೋಜನ ಆಗಲ್ಲ ಅಂತ ಅಶ್ವಥ್ ನಾರಾಯಣ್ ಹೇಳಿದ್ರು. ಎಡಬಿಡದೆ ಸುರಿತಾ ಇರುವ ಮಳೆಯಿಂದಾಗಿ Bengaluru ಇನಲ್ಲಿ ಸರಣಿ ಅವಾಂತರ ಸೃಷ್ಟಿಯಾಗಿದೆ. ಮಳೆ ಹಾನಿ ಪ್ರದೇಶಗಳಿಗೆ ಸಿಎಂ ಡಿಸಿಎಂ ಭೇಟಿ ನೀಡಿದ್ದು, ಸಿಎಂ ಭೇಟಿ ಸಂದರ್ಭದಲ್ಲಿ HBR ಲೇಔಟ್ನಲ್ಲಿ ರೆಡ್ ಕಾರ್ಪೆಟ್ ವ್ಯವಸ್ಥೆ ಮಾಡಿರೋದು ವಿವಾದಕ್ಕೆ ಗುರಿಯಾಗಿದೆ. ಜನ ಮಳೆಗೆ ಸಾಯ್ತಾ ಇದ್ದಾರೆ, ಬಿಬಿಎಂಪಿ ಅಧಿಕಾರಿಗಳು ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ತಾ ಇದ್ದಾರೆ ಅಂತ ಬಿಬಿಎಂಪಿ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಸಿಎಂ ಡಿಸಿಎಂ ಏನು ಶುಭ ಕಾರ್ಯಕ್ಕೆ ಬರ್ತಾ ಇದ್ದಾರಾ, ನೆಲದಲ್ಲಿ ಕಾಲಿಟ್ರೆ ಮಣ್ಣಾಗುತ್ತೆ ಅಂತ ರೆಡ್ ಕಾರ್ಪೆಟ್ ಹಾಕಿದ್ರ, ಜನ ಮಳೆಗೆ ನರಳಾಡ್ತಾ ಇದ್ರೆ ಇವರಿಗೆ ರೆಡ್ ಕಾರ್ಪೆಟ್ ಬೇಕಾ ಅಂತ ಜನ ಕಿಡಿಕಾರಿದ್ರು. ಇನ್ನು ವಿವಾದ ಆಗ್ತಾ ಇದ್ದಂತೆ ಬಿಬಿಎಂಪಿ ಅಧಿಕಾರಿಗಳು ರೆಡ್ ಕಾರ್ಪೆಟ್ ಅನ್ನ ತೆರವು ಮಾಡಿದ್ರು. ಮಳೆ ಹಾನಿ ಕುರಿತಾದ ಬಿಜೆಪಿ ಟೀಕೆಗೆ ಶಾಸಕ ಎಸ್ಟಿ ಸೋಮಶೇಖರ್ ಕಿಡಿಕಾರಿದ್ದಾರೆ. Bengaluru ಇನಲ್ಲಿ ಮಾತನಾಡಿದ ಸೋಮಶೇಖರ್, ಬಿಜೆಪಿ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ರೀತಿ ಮಳೆ ಆಗಿರ್ಲಿಲ್ವಾ, ವಿರೋಧ ಪಕ್ಷದಲ್ಲಿದ್ದು ಈಗ ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಇಷ್ಟೊಂದು ಪ್ರಮಾಣದಲ್ಲಿ ಮಳೆ ಆದಾಗ ಯಾರ್ ತಾನೇ ಏನ್ ಮಾಡೋಕ್ಕಾಗತ್ತೆ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡ್ರೂ ಹಾನಿ ಆಗಿದೆ. ಖುದ್ದು ಸಿಎಂ 2 ದಿನಗಳಿಂದ ಮಾನಿಟರ್ ಮಾಡ್ತಾ ಇದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಆಸಕ್ತಿಯಿಂದ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಶಾಸಕ ಸೋಮಶೇಖರ್ ಹೇಳಿದ್ರು. ಬ್ರ್ಯಾಂಡ್ Bengaluru ಇನ ನಿಜ ಬಣ್ಣವನ್ನ ಮಳೆ ಬಯಲು ಮಾಡಿದೆ. ಕಳೆದ ಒಂದು ವಾರದಿಂದ ಸುರಿತಾ ಇರುವ ಮಳೆಯಿಂದಾಗಿ ಸ್ಪೀಕರ್ ಯುಟಿ ಖಾದರ್ ಮನೆ ಎದುರೇ ಮಳೆ ನೀರು ನಿಂತಿದೆ. ರೇಸ್ಕೋರ್ಸ್ ರಸ್ತೆಯಲ್ಲಿರುವ ಸ್ಪೀಕರ್ ಯುಟಿ ಖಾದರ್ ಸರ್ಕಾರಿ ನಿವಾಸದ ಎದುರು ಭಾರಿ ಪ್ರಮಾಣದಲ್ಲಿ ಮಳೆ ನೀರು ನಿಂತಿದೆ. ಸಚಿವ ಜಮೀರ್ ಅಹ್ಮದ್ ಸೇರಿದಂತೆ ಸಪ್ತ ಸಚಿವರ ಸರ್ಕಾರಿ ನಿವಾಸಗಳು ಕೂಡ ಇದೇ ರಸ್ತೆಯಲ್ಲಿ ಇದೆ. ಸಚಿವರು ದಿನನಿತ್ಯ ಓಡಾಡುವ ರಸ್ತೆಯಲ್ಲಿ ಈ ಪರಿ ಅವ್ಯವಸ್ಥೆ ಇದ್ದು, Bengaluru ಇನ ಚರಂಡಿ ವ್ಯವಸ್ಥೆಯನ್ನು ಮಳೆ ಅನಾವರಣ ಮಾಡಿದೆ.
ಇದು Asianet news network ಪ್ರಸ್ತುತಿ.